ಹೇಳಿರಿ ಮಿಂಚೆನೇ ಇಲ್ಲ ಮಿಂಚೆಗೆ ಯಾವಾಗಲೂ ಇರ್ತಾವ ಹೊಸದೇ ಇಲ್ಲ ಉಗಿಯರಿಗೆ ಅದೇ ವಂಚನೆ ನಾವು ಒಂದು ಸಲ ತಹಸೀಲ್ದಾರ್ ಆಫೀಸು ಒಂದು ತಾಲೂಕ್ ಪಂಚಾಯತಿ ಇದ್ದೇ ಇರ್ತೀವಿ ಈ ಸಾರಿ ಭಾಳ ಜನ ರಿಕ್ವೆಸ್ಟ್ ಅವ್ರದ್ದು ನಮ್ಮಲ್ಲಿ ಬನ್ನಿ ನಮ್ಮ ಸಮಸ್ಯೆ ಪರಿಹಾರ ಮಾಡಂತ ಸ್ವತ್ತು ಬಂದಿದ್ದೀವಿ ಈ ಸಮಸ್ಯೆಗಳ್ನ ಹೇಳಿದ್ದಾರೆ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಆಮ್ಯಾಗೂ ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಪರ್ಮನೆಂಟ್ ಬಂಕರಿಗೆ ಅವ್ರಿಗೆ ಆದೇಶ ಪತ್ರ ಕೊಡ್ತಾಯಿದ್ದೀವಿ ಇನ್ನೊಂದು ಕಡೆ ನಮ್ಮ ನಿರಂತರ ಜ್ಯೋತಿ ಇವತ್ತು ಚಾಲನೆ ಕೊಡ್ತಾಯಿದ್ವಿ ಸೊ ಮೂರ್ನಾ ಕಾರ್ಯಕ್ರಮ ಇದ್ರಿ ಇವತ್ತು ಇಲ್ಲ ಆ ರೀತಿ ಏನಿಲ್ಲ ಜನರು ಕೆಲಸ ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದೆ ಅದನ್ನ ಮೇಲೆ ಫುಲ್ಫಿಲ್ ಮಾಡಬೇಕಿದೆ ಅದನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ನಮಗೆ ಗೊತ್ತಿಲ್ಲ ಅವ್ರು ಯಾರಿದ್ರೆ ನಮ್ಗೆ ಯಾರು ಅಸಮಾಧಾನ ಗೊತ್ತಿಲ್ಲ ಹೇಳಿದಾರೆ ಅಷ್ಟೇ ನಾನು ಕೇಳಿದ್ದೆ ಮಾಧ್ಯಮದಲ್ಲಿ ಅದು ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅದೇನಾಗಿದೆ ಸಿ ಏನಾಗಿದೆ ಅವ್ರು ಆಗಿರ್ಬಹುದು ಹ್ಮ್ ಅವ್ರೇ ಹೇಳಿದ್ಮಾಗ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ ಅವ್ರು ಹೇಳಿದ್ದಾರೆ ಇನ್ನೇನಿದ್ರೆ ನೀವು ಬೆಂಗಳೂರಲ್ಲೇ ಕೇಳಬೇಕು ಮುಂಚೆ ಹೆಚ್ಚಿಗೆ ಬೇಕಾದ್ರೆ ಹ್ಞೂ ರವಿಕುಮಾರ್ ಅವರ ಶಾಲೆಯ ನಾವೇನು ಒತ್ತಾಯ ಮಾಡಲ್ಲ ಅವರು ಇವೆಲ್ಲ ಬದಲಾವಣೆ ಆಗಿದ್ದು ಎರಡನೇ ಸಾರಿ ಆಗ್ತಾ ಇದೆ ಪದೇ ಪದೇ ಸೊ ಇದೆಲ್ಲ ಆಗಬಾರ್ದು ಸಾರ್ವಜನಿಕರವರು ಸೊ ಅವರೇ ಅದಕ್ಕೆ ಫಸ್ಟ್ ಊಕ್ಕ ಕೊಡ್ಬೇಕು ಅವ್ರು ಕೊಟ್ಟಿದ್ದಾರೆ ಮಾತಾಡಿಯಿಲ್ಲ ನೋಡೋಣ ಅದೀ ಪೊಲೀಸರ ತನಿಖೆ ಮಾಡಲಿ ಮಾಡಿದ್ಮೇಲೆ ಗೊತ್ತಾಗುತ್ತೆ ಏನು ಸತ್ತ ಒಂದ್ಸತ್ತ ಕಾದ್ ನೋಡೋಣ ಆ ರೀತಿ ಆಗಬಾರ್ದು ಆಗಬಾರ್ದು ಜವಾಬ್ದಾರಿ ಸ್ಥಾನದಲ್ಲಿ ನಾವು ಇರ್ತೀವಿ ಬದಲಾವಣೆ ನಮ್ಮಲ್ಲಿ ತಪ್ಪಾಗಿದ್ರೆ ಬದಲಾವಣೆ ಮಾಡ್ಕೋಬೇಕು